ಮಾಡಿದ್ದೇವೆ. ಆರು ಕಡೆ ನಾವು ಈ ವೆಹಿಕಲ್ ಚೆಕಿಂಗ್ ಮಾಡ್ತಕ್ಕಂಥದ್ದು, ಈಗ ಲಿಕ್ಕರ್ ಕನ್ಸಂಪ್ಷನ್ ಅಂತಲೇ ಅಷ್ಟೇ ಅಲ್ಲ, ಬೇರೆ ಬೇರೆ ರೀತಿಯಲ್ಲಿ ನಾವು ಚೆಕ್ ಮಾಡೋದಕ್ಕೆ ವೆಹಿಕಲ್ಸನ್ನು ಆರು ಕಡೆ ಆಕ್ಸೆಸ್ ಇದು ವೆಹಿಕಲ್ ಚೆಕಿಂಗ್ ಮಾಡೋದಕ್ಕೆ ಮಾಡಿದ್ದೇವೆ. ಆಮೇಲೆ ಕೆಲವು ಸಂದರ್ಭದಲ್ಲಿ ಬಸ್ ಸಿಗೋದಿಲ್ಲ. ಈಗ ಓಲಾ ಓಲಾ ಉಬರ್ ಅವೆಲ್ಲ ಇದಾವಲ್ಲ, ಅವೆಲ್ಲ ಜಾಮ್ ಆಗ್ಬಿಡ್ತವೆ, ಏನು ಸಿಗೋದಿಲ್ಲ ವೆಹಿಕಲ್ಸು, ಮನೆಗೆ ಹೋಗ್ಬೇಕು, ಏನು ಮಾಡ್ತಾರೆ? ಅದಕ್ಕೆ ನಾವು ಏನು ಮಾಡಿದ್ದೀವಿ ಇಂದ ಒಂದು ಎಂಟು ಕಡೆ ಕಾರಿನ ವ್ಯವಸ್ಥೆನೂ ಮಾಡಿರ್ತೀವಿ, ನಮ್ಮ ವೆಹಿಕಲ್ಸ್ಗಳು ಪೊಲೀಸ್ ವೆಹಿಕಲ್ಸ್ಗಳ ವ್ಯವಸ್ಥೆನೂ ಮಾಡಿರ್ತೀವಿ. ಅವ್ರನ್ನ ಕರ್ಕೊಂಡೋಗಿ ಮನೆ ಅವರ ಮನೆ ಹತ್ರ ಬಿಡ್ತಕ್ಕಂಥ ವ್ಯವಸ್ಥೆಯನ್ನ ಆ, ಮಾಡಿರ್ತೇವೆ. ಅದು ಎಂಟು ಕಡೆ ಮಾಡಿದ್ದೇವೆ.
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ಈಗ ಸಾವಿರಾರು ಸಿ ಸಿ ಟಿ ವಿ ಕ್ಯಾಮ್ರಾಗಳಿದೆ. ಇದಕ್ಕಾಗಿ ಈ ಸೆಲೆಬ್ರೇಷನ್ ವಿಚಾರದಲ್ಲೇನೆ ನಾವು ಎಕ್ಸ್ಟ್ರಾ ಮಾಡ್ತೀವಿ. ಎಕ್ಸ್ಟ್ರಾ ಟೆಂಪರರಿಯಾಗಿ ಒಂದು ಇನ್ನೂರ ಐವತ್ತು ಕಡೆ ಸಿ ಸಿ ಟಿ ವಿಗಳನ್ನ ಹಾಕ್ತೇವೆ. ಸೇಫ್ಟಿ ಶೆಲ್ಟರ್ ಅಂಥೇಳಿ, ಸಪೋಸ್ ಯಾರೋ ತುಂಬ ಅವ್ರಿಗೆ ಕುಡಿದ್ಬಿಟ್ಟಿರ್ತಾರೆ, ಹೋಗೋಕ್ಕಾಗಲ್ಲ, ಅಥವಾ ಏನೋ ಅವರು ಎಕ್ಸಾಸ್ಟ್ ಆಗಿರ್ತಾರೆ, ಫಿಸಿಕಲಿ ಎಕ್ಸರ್ಷನ್ ಆಗಿರುತ್ತೆ, ಆ ಥರ ಏನಾದರೂ ಅವ್ರಿಗೆ ಇದ್ರೆ ಅವರನ್ನ ನಾವು ಅಲ್ಲಿ ಒಂದು ಸೇಫ್ಟಿ ಶೆಲ್ಟರ್ ಅಂತ ಹೇಳಿ ಮಾಡಿರ್ತೀವಿ. ಹದಿನೈದು ಕಡೆ ಸೇಫ್ಟಿ ಶೆಲ್ಟರ್ ಅನ್ನ ಮಾಡಿದ್ವಿ. ಆಮೇಲೆ ಐದು ಭಾಗ ಈ ಏನು ನಾನು ಜಾಗಗಳನ್ನ ಹೇಳಿದ್ರೆ ಅಲ್ಲಿ ಸಫಿಷಿಯೆಂಟ್ ಆಗಿ ಆಂಬ್ಯುಲೆನ್ಸ್ಗಳಿಟ್ಟಿರ್ತೀವಿ, ಫೈರ್ ಟೆಂಡರ್ಸ್ ಇಟ್ಟಿರ್ತೀವಿ. ಆಮೇಲೆ ಅಲ್ಲಿ ಆ, ಇದೇನಿದು ಎಷ್ಟು ಹಾಂ ಡ್ರೋನ್ ಕ್ಯಾಮರಾಗಳು, ಸರ್ವೇಲೆನ್ಸ್, ಮೇಲಿಂದ ಸರ್ವೇಲೆನ್ಸ್ ಮಾಡೋದಕ್ಕೆ ಡ್ರೋನ್ ಕ್ಯಾಮರಾಗಳನ್ನ ಈ ಬಾರಿ ಉಪಯೋಗಿಸ್ತಾ ಇದ್ದೀವಿ. ಆಮೇಲೆ ಐದು ಡ್ರೋನ್ ಕ್ಯಾಮ್ರಾಗಳನ್ನ
ಇದು ಕೋರಮಂಗಲ ಸರ್.
ಹಾಂ ಹ್ಮ್.
ಇದೇ ರೀತಿ ಬೇರೆ ಬೇರೆ ಕಡೆ.